ಸರಿಯಾಗಿ ಕೇಳಿಸ್ಕೊಂತೀರಾ? ಕಿವಿ ಒಂದ್ ಸ್ವಲ್ಪ ತೊಳ್ಕೊಳ್ಳಿ, ಕಿವಿ ಸ್ವಲ್ಪ ಹಿಂಗ್ ಅಂದ್ಕೊಳ್ಳಿ, ಕಿವಿ ಅಂದ್ಕೊಳ್ಳಿ, ಈ ಕಡೆದು ಅಂದ್ಕೊಳ್ಳೋ, ಅಂದ್ಕೊಳ್ಳಿ, ಸರಿ ತಕೊಳ್ಳಿ, ಈ ಕಡೆ ಹಿಂಗ್ ಅಂದ್ಕೊಳ್ಳಿ. ಹಾ, ಸರಿಯಾಗಿ ಕೇಳುತ್ತೆ ಈಗ? Fine, beautiful beautiful. Okay, ಏನ್ ಗೊತ್ತಾ, ನಾನು ಡಿಗ್ರಿ ಕಾಲೇಜಿನ ಹುಡುಗರಿಗೆ ಪಾಠ ಮಾಡೋದು. ನನಗೆ ನಿಮ್ಮಂಥ ಹುಡುಗರ ಜೊತೆ ಮಾತಾಡೋಕೆ ಇಷ್ಟ. ಯಾಕೆ ಗೊತ್ತಾ? ನೀವು ಏನ್ ಹೇಳಿದ್ರು ಪ್ರೀತಿಯಿಂದ ಕೇಳಿಸ್ಕೊಂತೀರ. ದೊಡ್ಡವ್ರು ಹೆಂಗ್ ಗೊತ್ತಾ? ದೊಡ್ಡವರು ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಲಾಸ್ಟ್ ಬಿಡಲ್ಲ, ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಲಾಸ್ಟ್ ಹಿಂಗೆ ಬಿಡೋದು. ಕೆಲವರು ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಲಾಸ್ಟ್ ಬಿಡ್ತಾರೆ, ಸ್ವಲ್ಪ ಪರವಾಗಿಲ್ಲ ಅವರು. ಯಾಕೆಂದ್ರೆ ಈ ಕಡೆ ಲಾಸ್ಟ್ ಹಿಂಗ್ ಹೋಗುವಾಗ ಒಂಚೂರು ಉಳ್ಕೊಳುತ್ತಿಲ್ಲಿ, ಹೌದಾ? ಸ್ವಲ್ಪ ಸೀರಿಯಸ್ ಇಲ್ಲ, ಸ್ವಲ್ಪ ನಗೋದು, ಬ್ರೈಟ್ ಆಗಿ ಇಟ್ಕೊಳ್ಳೋದು ಕಣ್ಣುಗಳನ್ನ, ಆಮೇಲೆ ಸ್ಮೈಲ್ ಆಗಿರೋ ಅಂಥದ್ದು, ಪ್ರಫುಲ್ಲವಾಗಿ ಸಂತೋಷವಾಗಿರೋ ಅಂತ ಮೂಡಿ ಬರ್ರಿ ಎಲ್ರು ಬರ್ರಿ. ಹೊಟ್ಟೆ ತುಂಬಿದೆಯಲ್ವಾ? ಬಾಯಾರಿಸಿದೆ ಯಾರಿಗಾರು? ಬಾಯಾರಿಸಿ ನೀರ್ ಬೇಕಾ ಯಾರಿಗಾರು? ಬೇಡ. ಬಾಯಲ್ಲಿ ಹೇಳಿ, ನೀರ್ ಬೇಕಾ? ಓಕೆ. ಊಟ ಮಾಡಿದ್ರೆ ತಿಂಡಿ ತಿಂದಿದ್ರಲ್ವಾ? ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನೀವು ಆರಾಮಾಗಿ ಕೂತ್ಕೊಂಡು ಕೇಳಿಸ್ಕೋಬೇಕು. ಪಾಠ ಕೇಳಿಸ್ಕೊಳ್ಳೋದು ಅಷ್ಟೇ. ನನಗೆ ಒಬ್ರಿಗೆ ಹೇಳ್ತಾವ್ರೆ ಅಂತ ಕೇಳಿಸ್ಕೋಬೇಕು. ನಾವೇನ್ ಮಾಡ್ತೀವಿ ಗೊತ್ತಾ? ನನ್ ಬಿಟ್ಟು ಯಾರಿಗೋ ಬೇರೆಯವ್ರಿಗೆ ಹೇಳ್ತಾವ್ರೆ ಅಂತ ಹೇಳಿತೀವಿ ನಾವು. ಕ್ಲಾಸ್ ಒಳಗಡೆನಲ್ಲೂ ಅಷ್ಟೇ. ಎಕ್ಸಾಮ್ ಬರೆಯೋದು ಒಬ್ಬರೇ ಬರೀತಾರೆ, ಎಲ್ಲ ಸೇರ್ಕೊಂಡು ಬರೀತೀರಾ? ಹುಟ್ಬೇಕಾದ್ರೆ ಒಬ್ಬರೇ ಹುಟ್ಟಿದಿರಾ, ಎಲ್ಲರೂ ಸೇರ್ಕೊಂಡು ಹುಟ್ಟಿದ್ದೀರಾ? ಸಪ್ರೇಟ್ ಸಪ್ರೇಟ್ ಹುಟ್ಟಿದೀವಲ್ವಾ? ಅದರಿಂದ ನಾವು ಆಮೇಲೆ ಇವಳು ಊಟ ಮಾಡಿದ್ರೆ ಇವಳಿಗೆ ಹೊಟ್ಟೆ ತುಂಬುತ್ತಾ? ಏ ತುಂಬುತ್ ಕಣ. ಇಲ್ಲ ಅಲ್ವಾ? ಎಕ್ಸಾಮ್ ಅಲ್ಲಿ ನೀನು ಒಬ್ಬನೇ, ನಿನಗೆಷ್ಟು ನೀನೇ ಬರಿಬೇಕಲ್ವಾ? ನೋಡ್ರಿ ಹಂಗಿದೆ ಕತೆ. ಆದ್ರಿಂದ ಇಂಡಿವಿಜುವಲ್ ಕೂತ್ಕೊಂಡು ನೀನು ಒಬ್ಬಳೇ ಪಾಠ ಕೇಳಬೇಕು. ನಾನು ಹೇಳ್ತಿದ್ದೀನಿ ಅಂತಂದ್ರೆ ಅವಳು ಇದ್ದಾಳಲ್ಲ, ಅವಳಿಂದ ಹಿಡಿದು ನಿಮ್ಗೆ ಇಂಡಿವಿಜುವಲ್ ಇದನ್ನ ನೀವು ಇಂಪಾರ್ಟೆಂಟು ಅಂತ ಹೇಳಿ ನಿಮ್ಗೆ ಹೇಳ್ಕೊಟ್ಟಿಲ್ಲ. ನಾನು ನೋಡಿದ್ದೀನಿ ಎಲ್ಲ ಕಡೆನೂ ಅಷ್ಟೇ. You are very important. ನೀನು ಒಬ್ಳು ಇಲ್ದಲೇ ಇದ್ರೆ 100 ಜನ ಸ್ಕೂಲಲ್ಲಿ 99 ಆಗುತ್ತೆ. ಇಬ್ರು ಇಲ್ದಲೇ ಇದ್ರೆ ಎಷ್ಟಾಗುತ್ತೆ? 3 ಜನ ಇಲ್ದಲೇ ಇದ್ರೆ ಎಷ್ಟಾಗುತ್ತೆ? ಒಬ್ಬಿಲ್ದಲೇ ಇದ್ರೆ ಎಷ್ಟಾಗುತ್ತೆ? 99. ಅಂದ್ರೆ ಅದರ ಅರ್ಥ ನೀನ್ ಇಂಪಾರ್ಟೆಂಟ್ ಅಂತಲ್ವಾ? ಅದರಿಂದ ಇಂಪಾರ್ಟೆನ್ಸ್ ಅರ್ಥ ಆಗ್ಬೇಕು ನಿಮ್ಗೆ. ನೀನ್ ಇಂಪಾರ್ಟೆಂಟ್ ಅಂತ ನಿನಗೆ ಗೊತ್ತಾಗ್ಬೇಕು. ನಾವೇನ್ ಅನ್ಕೊಂತೀವಿ, ಏ ಇವ್ರು ಇಂಪಾರ್ಟೆಂಟು, ಮೇಸ್ಟ್ರ್ ಇಂಪಾರ್ಟೆಂಟು, ಹೆಡ್ ಮೇಸ್ಟ್ರ್ ಇಂಪಾರ್ಟೆಂಟು, ಪ್ರೈಮ್ ಮಿನಿಸ್ಟರ್ ಇಂಪಾರ್ಟೆಂಟು, ಮುಖ್ಯಮಂತ್ರಿ ಇಂಪಾರ್ಟೆಂಟು, ಯಾರೋ MLA important, DC important, tahsildar important. ಇಲ್ಲ, ನೀನ್ important. First you are important. ನಮ್ಗದು ಹೇಳಿ, ಏಯ್ ಸುಮ್ ಕೂತ್ಕ ಅಂತ ಹೇಳಿ ಬಾಯಿ ಮುಚ್ಚೋದು ಕಲ್ಸಪ್ಪ.
ಹೌದಾ? ಗೊತ್ತಾಗಲ್ಲ ನಿಂಗೆ ಅನ್ನೋದು. ನಿನಗೆ ಗೊತ್ತಾಗುತ್ತೆ, ನಿನಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗಲ್ಲ. ನಿಮ್ಮ ತಲೆ ಒಳಗಡೆ ಎಷ್ಟು ವಿಚಾರ ಇದೆ ಅಂತ ನನಗೆ ಗೊತ್ತು. ಬೇಕಾದಷ್ಟು ಬುದ್ಧಿ ಇದೆ ನಿಮ್ಗೆ, ಬೇಕಾದಷ್ಟು ವಿಚಾರಗಳಿದಾವೆ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋ ವಿಚಾರಗಳಿದಾವೆ. ಅದಕ್ಕೆ ಎಚ್ಚರಿಕೆಯನ್ನು ಕೊಡೋದು ಎಜುಕೇಶನ್. ಶಿಕ್ಷಣ ಅಂದ್ರೆ ಏನ್ ಗೊತ್ತಾ? ಬಡಿಯೋದಲ್ಲ, ಬಡಿಯೋದ ಶಿಕ್ಷಣ ಅಂದ್ರೆ ಶಿಕ್ಷೆ, ಶಿಕ್ಷಣ ಅಲ್ವಾ? ಬಡಿಯೋದ ಕೋಲ್ ಹಿಡ್ಕೊಂಡ್ ಬಂದಿದ್ರಲ್ಲ ಮೇಡಮ್, ನಾನೆಲ್ಲ ಕುರಿ ಕಾಯರ್ ಹಿಡ್ಕಂತಾರೆ ಅಲ್ವಾ ಕೋಲು, ಹೌದಲ್ವಾ? ಟೀಚರ್ ಹಿಡ್ಕಂತಾರ? ಹಿಡ್ಕೊಳಂಗಿಲ್ಲ, ಆದ್ರೆ ಹಿಡ್ಕೋಬೇಕು. ಯಾಕೆ ಅಂದ್ರೆ ನೀವು ಹಂಗ ಆಡ್ತೀರ, ನಿಮ್ಮನ್ನ ಹಂಗ ಬೆಳೆಸಿಲ್ಲ. ಈಗ ದನ ಕುರಿ ಇವುಗಳಿಗೆ ಕೋಲು ಹಿಡ್ಕಂತಾರೆ, ಯಾಕೆಂದ್ರೆ ಅವಕ್ಕೆ ಸ್ವಲ್ಪ ಬುದ್ಧಿ ಕಡಿಮೆ, ಅವಕ್ಕೂ ಏನು ಹೊಡಿಬೇಕಾಗಿಲ್ಲ, ಒಂಚೂರು ಹಿಂಗಂದ್ರೆ ಸಾಕು ಹಿಂಗ್ ಬರುತ್ತೆ ತಿದ್ಕೆ ಓದಿಗೆ ಅಲ್ವಾ? ಒಂಚೂರು ಹಿಂಗಂದ್ರೆ ಸಾಕು, ಏ ಅಂದ್ರೆ ಕುರಿಗಳು ಬೇರೆ ತರ ಈ ಕಡೆಗೆ ಬರ್ತವೆ, ಆ ಕಡೆಗೆ ಹೋಗ್ತವೆ. ಕುಡೀರಿ ಸರ್, ತಗೊಳ್ಳಿ. ಓಕೆ, ಹಿಂಗಿದೆ. ಅದರಿಂದ ಇರ್ಲಿ, ಕುಡಿ ಅಲ್ಲಿ.
ನೀವು ಕೊಡಿ.
ಹೇಳಿ, ನಿಮಗೆ ಬಾಯಿ ಬಂದದ್ದು ಹೇಳಿ. ಅಲ್ಲ, ಬೇರೆ ಹೇಳ್ಬೇಕು, ಅದು ಬಿಟ್ಟು ಹೇಳ್ಬೇಕು. ಯಾರು ಹೇಳಿದ್ ನೀರು ಅಂತ? ಏನಂದ್ರೆ ನೀನು ಬ್ಯೂಟಿಫುಲ್. ಅದಕ್ಕಿಂತ ಮುಖ್ಯವಾದ್ದು ಗಾಳಿ. ನಂಬರ್ 1 ಆಹಾರ. ನಂಬರ್ 1 ಆಹಾರ ಯಾವುದು? 50ರಿಂದ 60 ಕೆಜಿ ಗಾಳಿನ ದಿನಾಲು 24 ಗಂಟೆ ಕುಡಿತೀವಿ. ಎಷ್ಟು ಕುಡಿತೀವಿ? 50ರಿಂದ ಬಾಯಿ ಬಿಡ್ಬೇಕು ಅಂದ್ರೆ ಒದ್ದು ಈಚೆ ಕಡೆ ಕಳಿಸ್ತೀರಿ. ಬಾಯಿ ಬಿಡ್ಬೇಕು. ಗಮನಿಸ್ತಿದ್ದೀನಿ ನಾನು, ಎಲ್ಲರನ್ನೂ ಗಮನಿಸ್ತಿದ್ದೀನಿ, ಸರಿಯಾಗಿ ಕೇಳಿಸ್ಕೋಬೇಕು. ಇದು ವೇಸ್ಟ್ ಅಂತ ಹಾಕುವುದು class. Class should not be waste. ಅರ್ಥ ಆಯ್ತಾ? ಇದು ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತ ವಿಚಾರಗಳು ಇವೆಲ್ಲ. ಅರ್ಥ ಆಯ್ತಾ? ನಾನು ವೇಸ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ನೀವು ಬೇಡ ಅಂತ ಹೇಳಿ ಸೌಂಡ್ ಇಟ್ಕೊಳ್ಳೋಣ, ಈಚೆ ಕಡೆಯಲ್ಲಿ ಡಿಸ್ಟರ್ಬ್ ಆಗುತ್ತೆ, ಬೇರೆಯವ್ರಿಗೂ ಡಿಸ್ಟರ್ಬ್ ಆಗುತ್ತೆ. ನಂಬರ್ 1 ಆಹಾರ ಗಾಳಿ. ಅದು ಚೆನ್ನಾಗಿರ್ಬೇಕಾ, ಕೆಟ್ಟ ಕೆರ ಹಿಡ್ಕೋಬೇಕಾ? ನಂಬರ್ 1 ಆಹಾರ. ನಂಬರ್ 2 ಆಹಾರ ಯಾವುದು? ನೀರು ಚೆನ್ನಾಗಿರ್ಬೇಕಲ್ವಾ? ಬೋರ್ವೆಲ್ ನೀರಾಗಿರ್ಬೇಕಲ್ವಾ? ಇಲ್ಲ, ಬೋರ್ವೆಲ್ ನೀರು ಆಗ್ಬಾರ್ದು. ಬೋರ್ವೆಲ್ ನೀರಿಂದಲೇ ನಮ್ಗೆ ಅನೇಕ ತೊಂದರೆಗಳು ಬಂದಿರೋದು. ನಾವೇನ್ ತಿಳ್ಕೊಂಡಿದೀವಿ, ಅದರೊಳಗಡೆ ಹುಳ ಇರಲ್ಲ, ಕಸ ಇರಲ್ಲ ಅಂತ ತಿಳ್ಕೊಂಡು ಅದು ಚೆನ್ನಾಗಿರುತ್ತೆ, ಶುದ್ಧವಾದ ನೀರು ಅಂತ ತಿಳ್ಕೊಂತೀವಿ ಅಲ್ವಾ? ಶುದ್ಧವಾದ ನೀರಲ್ಲ ಅದು. ಕ್ಲೋರೈಡು, ಫ್ಲೋರೈಡು, ಆರ್ಸೆನಿಕ್ ಇವೆಲ್ಲ ಲವಣಾಂಶಗಳು ಜಾಸ್ತಿ ಇರ್ತವೆ. ಯಾವುದ್ರಲ್ಲಿ? ಬೋರ್ವೆಲ್ ನೀರಲ್ಲಿ. ಮಣ್ಣಿನ ಪಾತ್ರೆಯಲ್ಲಿರುವ ನೀರು ನಮ್ದು, ಪ್ರಾಣಿ ಪಕ್ಷಿಗಳದ್ದು. ಮಣ್ಣಿನ ಪಾತ್ರೆ ಯಾವುದು? ದೊಡ್ಡ ದೊಡ್ಡ ಮಣ್ಣಿನ ಪಾತ್ರೆಗಳು ಯಾವುವು? ವೆರಿ ಏನ್ರಿ ಇದು, ಎಷ್ಟು ಶೂಳ ಇದ್ದಾರೆ ಹುಡುಗರು. ಯಾರು ಹೇಳಿದ್ರು? ಕೆರೆ ಕಟ್ಟೆಗಳು ನಂಬರ್ 1 ಮಣ್ಣಿನ ಪಾತ್ರೆಗಳು. ಅವು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಮನುಷ್ಯರಿಗೆ. ಭೂಮಿಯ ಮೇಲ್ಭಾಗದಲ್ಲಿರುವ ನೀರು, ಹಳ್ಳ, ಕೊಳ್ಳ, ನದಿ, ಸಮುದ್ರ ಇಲ್ಲ, ಸಮುದ್ರದ ನೀರು ಕುಡಿಯಕ್ಕಾಗಲ್ಲ ಬಿಡಿ, ಅವೆಲ್ಲ ನಮ್ಮ ನೀರು. ಆದ್ರೆ ನಾವು ನೀರು ಕುಡಿತಾ ಇರೋದು ಯಾವುದು? ಬೋರ್ವೆಲ್ ನೀರು. ಯಾಕೆ ಕುಡಿಬಾರ್ದು ಅದನ್ನ?
ಲವಣಾಂಶಗಳು ಸಿಕ್ಕಾಪಟ್ಟೆ ಇರ್ತವೆ. ಲವಣಾಂಶ ಇರಬೇಕು. ನೀರು ಅಂತಂದ್ರೆ ಅದು ಕೆಮಿಕಲ್, ಅದು water itself is chemical. ಅದು ಒಂದು ದ್ರವ, ಮತ್ತೆ ಎಲ್ಲ ರೂಪದಲ್ಲೂ ನಮಗೆ ಸಿಗುತ್ತೆ. ಆದ್ರೆ ಆ ನೀರು ಹಂಗಾರೆ ಯಾವ ನೀರು ಕುಡಿದ್ರೆ ಒಳ್ಳೇದು? ಯಾವ ನೀರು ಕುಡಿದ್ರೆ ಒಳ್ಳೇದು? ಕೆರೆ ನೀರು. ಕೆರೆ ಎಲ್ಲಿಂದ ಬರುತ್ತೆ ನೀರು? ಮಳೆ ನೀರು. Number 1 drinking water. Number 1 drinking water ಯಾವುದು? Rain water. ಹೇಳಿ, ರೈನ್ ವಾಟರ್. ಮಳೆ ನೀರು ಮೊಟ್ಟ ಮೊದಲು ಕುಡಿಯೋದಕ್ಕೆ. ಮಳೆ ನೀರು ನದಿಗಳಲ್ಲಿ, ಕೆರೆಗಳಲ್ಲಿ, ಕಟ್ಟೆಗಳಲ್ಲಿ, ಹಳ್ಳಗಳಲ್ಲಿ, ಕೊಳ್ಳಗಳಲ್ಲಿ ಹರಿಯುತ್ತೆ. ಇಲ್ಲಿ ಅಲ್ಲಿ ಅದನ್ನ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡಬೇಕು, ಅವ್ರು ನೋಡಬಾರ್ದು. ಓಕೆ, ಗಾಳಿ. ನೆಕ್ಸ್ಟ್ ಆಹಾರ. ನಾವೇನೇನು ಊಟ ಮಾಡ್ತಿದ್ದೀವಿ? ಮುಖ್ಯವಾಗಿ ರಾಗಿ. ನಮ್ದು ರಾಗಿನ ಪ್ರೀತಿ ಮಾಡಬೇಕು. ಏನ್ ಮಾಡ್ಬೇಕು? ರಾಗಿ 50 ಲಕ್ಷ ವರ್ಷಗಳಿಂದ ನಾವು ಊಟ ಮಾಡ್ತಾ ಇರೋದು ಯಾವುದು? ನಾವೇ ತಿಳ್ಕೊಂಡಿದೀವಿ, ಈಗೆಲ್ಲ ಶುರು ಮಾಡಿದೀವಿ ಅಂತ. ನಮ್ಮ ನರನಾಡಿಗಳಲ್ಲಿ, ನಮ್ಮ ದೇಹದೊಳಗಡೆನಲ್ಲಿ, ನಮ್ಮ ಜೀನ್ ಒಳಗಡೆನಲ್ಲಿ ಮುದ್ದೆ, ರೊಟ್ಟಿ, ರಾಗಿ ಅಂದ್ರೆ ಮಿಲೆಟ್ಸ್, ತೃಣಧಾನ್ಯಗಳು ನಮಗೆ ಸೇರ್ಕೊಂಡಿವೆ. ತೃಣಧಾನ್ಯಗಳು ಯಾವ್ಯಾವು ಹೇಳಿ? ಹುಲ್ಲಿನಿಂದ ಬರುವಂತ ದವಸ ಯಾವುದು? ಜೋಳ, ಕೊರ್ಲೆ, ವಾವ್ ವಾವ್, ಕೊರ್ಲೆ, ಸಜ್ಜೆ, ನವಣೆ, ಆರ್ಕ, ರಾಗಿ, ಸಾವೆ. ಓ ಬ್ಯೂಟಿಫುಲ್, ಓಕೆ, ವಂಡರ್ಫುಲ್. ಇವು ನಮ್ಮ ಆಹಾರಗಳು. ಓಕೆ, ನಾನೇನ್ ಮಾತಾಡ್ತಿದ್ದೀನಿ ಅಂದ್ರೆ ನಮ್ಮ ಆಹಾರ ಸರಿ ಕೇಳಿಸ್ಬೇಕು. ಇವೆಲ್ಲ ನಿಮಗೆ ಇದು ಬರ್ತವೆ, ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಬರ್ತವೆ. ನೀವು FDA, SDA, tahsildar ಆಗ್ಬೇಕು, ಸಬ್ ಇನ್ಸ್ಪೆಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ಬೇರೆ ಬೇರೆ ಇದಕ್ಕೆಲ್ಲ ಎಂಟ್ರೆನ್ಸ್ ಟೆಸ್ಟ್ಗಳು ಇರ್ತವೆ. ಕೇಳಿಸ್ಕೊತಿದ್ದೀರಾ? ಅದೆಲ್ಲ ಆಸೆ ಇದೆಯಾ ನಿಮ್ಗೆ? ಓಕೆ, ಎಲ್ಲದಕ್ಕೂ ಬೇಕು. ಅದ್ರ ಜೊತೆಗೆ ಬದುಕಕ್ ಬೇಕು. ನೀನು ಕೃಷಿಕ ಆಗು, ಪಶುಪಾಲನೆ ಮಾಡು, ಏನಾರ ಕಾಯಿ ಯಾವ್ದಾದ್ರು ಮಾಡು, ಅದು ಬೇರೆ ವಿಚಾರ. ಆದ್ರೆ ಇವೆಲ್ಲವೂ ನಿನಗ್ ಬೇಕು. ನಿನ್ನ ಆರೋಗ್ಯ ನಂಬರ್ 1 ಸಂಪತ್. ನಂಬರ್ 1 ಸಂಪತ್ ಯಾವುದು? ಆರೋಗ್ಯವೇ ಭಾಗ್ಯ ಅಂತ ಹೇಳ್ಕೊಟ್ಟವ್ರಲ್ವಾ? ಆರೋಗ್ಯವೇ. ಈಗ ಅದು ಮಾಡ್ತಾ ಇರೋದು ಏನಕ್ಕೆ? ಆರಂಭದಲ್ಲೇ ಕಣ್ಣಿನ ಸಮಸ್ಯೆ ಇದ್ರೆ ಕಣ್ಣಿನ ತೋರಿಸ್ಬಿಡ್ಬೇಕು. ನನಗೆ ಕಾಣುತ್ತೆ, ಕಾಣದಲ್ಲಿದ್ರು ಸರ್ ನೀವು ಬೋರ್ಡಲ್ಲಿ ಬರೀತಾರೆ, ನನಗೆ ಕಾಣಲ್ಲ ಟೀಚರ್ ಅಂತ ಹೇಳ್ಬೇಕು. ನೀವು ಬೋರ್ಡಲ್ಲಿ ಬರೀತಾ ಇರ್ತೀಯಲ್ಲ, ಬರೀತಾ ಇರ್ತಾರೆ ಟೀಚರು, ನನಗೆ ಕಾಣಲ್ಲ ಕಾಣಲ್ಲ ಅಂತ ಹೇಳಿದ ತಕ್ಷಣನೇ ಅವ್ರು ಗುರುತಿಸ್ಬೇಕು ಟೀಚರ್ಸು. ಅವ್ರ ಕೆಲಸ ಅದು. ಬಂದವ್ರೆ ಅಂತ ಅಲ್ಲ, ಈಗ ತೋರ್ಸೋದು ಅಷ್ಟೇ ಅಲ್ಲ, ಬೇರೆ ಕಡೆಗೆ ಅವ್ರು ಲಿಸ್ಟ್ ಮಾಡ್ಕೋಬೇಕು. ಕಣ್ಣಿನ ಸಮಸ್ಯೆ ಇರೋರು ಏನ್ ಮಾಡಿದ್ರು ಕೇಳಲ್ಲ ಇವರಿಗೆ, ಓ ಕಿವಿದೇನೋ ಸಮಸ್ಯೆ ಇರುತ್ತೆ, ಗುರುತಿಸ್ಬೇಕು ಸಾಧ್ಯವಾದಷ್ಟು. ನಾವೇನ್ ಡಾಕ್ಟರ್ಗಳಲ್ಲ, ಟೀಚರ್ಸ್ ಏನ್ ಡಾಕ್ಟರ್ಗಳಲ್ಲ ನಾವು. ನಾವೇನು ಐಡೆಂಟಿಫೈ ಮಾಡಕ್ ಸಾಧ್ಯವಾ ನೋಡ್ಬೇಕು. ಹಿಂಗೆ ಏನೋ ಆಗ್ತಿರುತ್ತೆ ಸಮಸ್ಯೆ, ಮಕ್ಕಳು ನೀವು ಹೇಳ್ಕೋಬೇಕು ಟೀಚರ್ಸ್ ಹತ್ರ, ಟೀಚರ್ಸ್ ಹತ್ರ ಹೇಳ್ಕೋಬೇಕು. ಹೆಣ್ಮಕ್ಳು ಲೇಡಿ ಟೀಚರ್ಸು, ಹುಡುಗರು ಜೆಂಟ್ಸ್ ಟೀಚರ್ ಹತ್ರ ಹೇಳ್ಕೋಬೇಕು. ಸಮಸ್ಯೆ ಏನಾದರೂ ನೀವು ಮುಚ್ಚಿಡಬಾರ್ದು. ಸೊ ಅದಾಯ್ತು, ಅದಕ್ಕೆ ಒಂದ್ ಕಡೆಯಲ್ಲಿ ಇರಲಿ. ಧೈರ್ಯ ಇರಬೇಕು ಅಂತ ಮೊದಲೇ ಹೇಳ್ಬಿಟ್ಟಿದ್ದೀನಿ. ಯಾವಾಗ ಧೈರ್ಯ ಬರುತ್ತೆ ಮನುಷ್ಯರಿಗೆ? ಧೈರ್ಯ ಯಾವಾಗ ಬರುತ್ತೆ? ಹೇಳಬೇಕು ಹುಷಾರು, ಅಲ್ಲಿ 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 ರೈಟ್. ಮನುಷ್ಯರಿಗೆ ಧೈರ್ಯ ಯಾವಾಗ ಬರುತ್ತೆ? ನೀನು ಎದ್ದು ನಿಂತ್ಕೊಂಡು ನಗೋದಲ್ಲ, ಬೇಗ ಹೇಳು, ಹೇಳೋದಾದ್ರೆ ಹೇಳು, ಇಲ್ದಾದ್ರೆ ಕೂತ್ಕ. ನೆಕ್ಸ್ಟ್, ಮನುಷ್ಯರಿಗೆ ಧೈರ್ಯ ಯಾವಾಗ ಬರುತ್ತೆ? ಗೊತ್ತು ಮಾತ್ರ ಬಗ್ಗಿಸ್ಬೇಡಿ ಯಾವಾಗ, ಯಾವ ನೀನು ಅಷ್ಟೇ ಕತ್ತು ಬಗ್ಗಿಸ್ಬೇಡಿ. ಗೊತ್ತಿಲ್ಲ ಅನ್ನೋ, ಗೊತ್ತಿಲ್ಲ ನನಗೆ ಅಷ್ಟೇ. ನೀವು ಹೇಳಿದ್ದೆಲ್ಲ ನನಗೆ ಗೊತ್ತಿರ್ಬೇಕು ಅಂತ ರೂಲ್ಸ್ ಇದೆಯಾ? ನಾನು ಕೇಳಿದ್ದೆಲ್ಲ ಹೇಳ್ಬೇಕಾ? ಮತ್ತೆ ಯಾಕೆ ಕತ್ತು ಬಗ್ಗಿಸ್ತೀಯಾ? ಗೊತ್ತಿಲ್ಲ ಸರ್. ಕಷ್ಟ ಕಾಲದಲ್ಲಿ ಧೈರ್ಯ ಬರುತ್ತಾ ನಿನಗೆ? ನಾನು ಅದನ್ನೇ ಹೇಳಕ್ ಹೊರಟರು. ಸರಿಯಾಗಿ ನಿಂತ್ಕೊಳಕ್ ಬಂದ್ರೆ ಧೈರ್ಯ ಬರುತ್ತೆ, ಕತ್ತು ಬಗ್ಗಿಸ್ತಲೇ ಇದ್ರೆ ಧೈರ್ಯ ಬರುತ್ತೆ, ಕಣ್ಣು ಯಾರಿಗೆ ಬಿಡಕ್ ಬರುತ್ತೆ ಅವ್ರಿಗೆ ಧೈರ್ಯ ಬರುತ್ತೆ. ನಾನೀಗ ಅದನ್ನೇ ಹೇಳಿ, ಯಾರಿಗೆ ಆರೋಗ್ಯ ಇರುತ್ತೆ ಅವ್ರಿಗೆ ಧೈರ್ಯ ಇರುತ್ತೆ, ಯಾರಿಗೆ ಬುದ್ಧಿ ಇರುತ್ತೆ ಅವರಿಗೆ ಧೈರ್ಯ ಇರುತ್ತೆ. ಬುದ್ಧಿ ಕಲ್ಸೋದು, ಬುದ್ಧಿಗೆ ಸಾಣೆ ಹಿಡಿಯೋದು ಇಲ್ಲಿ ಕೆಲಸ, ಟೀಚರ್ಸ್ ಕೆಲಸ, ಎಜುಕೇಶನ್ ಕೆಲಸ, ಶಿಕ್ಷಣದ ಕೆಲಸ. ನಿನ್ನ ಕಣ್ಣುಗಳು ಕೇವಲ ಬಯೋಲಾಜಿಕಲ್ ಕಣ್ಣುಗಳು, ಹುಟ್ಟುತ್ತಾ ಬರ್ತವೆ ಕಣ್ಣುಗಳು, ಆದ್ರೆ ಹೊಸ ಕಣ್ಣುಗಳು ಬೇಕು. ಈ ಲೋಕ ಹೆಂಗಿದೆ, ಯಾರು ದೊಡ್ಡವರು, ಯಾರು ಚಿಕ್ಕವರು, ಯಾವುದು ಮುಖ್ಯ? ಈಗ ಸರಿ ಕೇಳಿಸ್ಕೊತಿದ್ಯಾ? ಏನ್ ಹೇಳ್ತಿದ್ದೆ ನಾನು? ನಿನ್ಗೊಬ್ರಿಗೆ ಹೇಳ್ತಿದ್ದೀನಿ, ನಿನ್ಗೊಬ್ಳಿಗೆ ಹೇಳ್ತಿದ್ದೀನಿ ಅಂತ ತಿಳ್ಕೊಳ್ಳಿ ಅಂತ ಹೇಳಿದ್ನ? ನಿನ್ಗೊಬ್ಳಿಗೆ ಹೇಳ್ತಾ ಇದ್ದೀನಿ, ನಾನು ಎಲ್ರಿಗೂ ಹೇಳ್ತಾ ಇಲ್ಲ. ನಾನು ನಿನ್ಗೊಬ್ಳಿಗೆ ಹೇಳ್ತಾ ಇದ್ದೀನಿ, ನಿನ್ಗೊಬ್ಳಿಗೆ ಹೇಳ್ತಾ ಇದ್ದೀನಿ. ಕ್ಲಾಸನ್ನು ಹಂಗೆ ಕೇಳಬೇಕು. 100 ಜನ ಇದ್ರೆ 100 ಗಂಟೆಗಳು, ಒಂದು ಗಂಟೆ ಪಾಠ ಮಾಡಿದ್ರೆ ಟೀಚರ್ಸು ಎಷ್ಟು ಗಂಟೆ ಹಾಕ್ಬೇಕದು? Total 100 hours should be produce. ಎಷ್ಟು ಅವರ್ಸು? ಅವ್ರು ಬಾಯ್ ಬಿಡ್ಕೊಂತ ಇದ್ರೆ ನೀನು ಸರಿಯಾಗಿ ಕೇಳಿಸ್ಕೊಂಡಲ್ಲೇ ಇದ್ರೆ ಹೊಟ್ಟೆ ಉರಿಯಲ್ವಾ? ನೀನು ಹಾಳಾಗೋಗಲ್ವಾ? ನೀನು ಹಾಳಾಗೋಗಲ್ವಾ? ಅನ್ಯ ಮನಸ್ಕರಾಕೊಡುದು ಇದು ಅಳಿವು ಉಳಿವಿನ ಪ್ರಶ್ನೆ. ಕ್ಲಾಸಲ್ಲಿ ಕೂತ್ಕೊಳ್ಳೋಕೆ ಎಲ್ರಿಗೂ ಅವಕಾಶ ಸಿಕ್ಕಿಲ್ಲ. ಆದಿವಾಸಿಗಳು, ಬುಡಕಟ್ಟು ಜನಾಂಗ, ದಲಿತ ಸಮುದಾಯಗಳು ಬೇಕಾದಷ್ಟು ಮಕ್ಕಳುಗಳು ಮಣ್ಣು ಹೊರ್ತಾವ್ರೆ, ಹೋಟ್ಲಲ್ಲಿ ಏನ್ ಮಾಡ್ತಾವ್ರೆ, ಕ್ಲೀನರ್ ಆಗಿ ಕಸ ಹೊಡ್ಕೊಂಡು ಅಥವಾ ಇನ್ನೊಂದು ಎಮ್ಮೆ ಕಾಯಕ್ ಹಾಕಿವ್ರು ಅವ್ರನ್ನ. ಎಮ್ಮೆ ಕಾಯೋಣ, ಎಮ್ಮೆ ಕಾಯೋದೇನು ಹೆಚ್ಚು ಕಡಿಮೆ ಅಲ್ಲ, ದನ ಕಾಯೋಣ. ಆಮೇಲೆ ಎಚ್ಚರದಿಂದ ದನಗಳನ್ನ ಕಾಯೋಣ. ಒಂದ್ ಹಿಡ್ಕೊಂಡು ಹೋಗೋದಲ್ಲ ಎಮ್ಮೆ ಹಿಂಗ್ ಹಿಡ್ಕೊಂಡು 10 ಎಮ್ಮೆ ಕಟ್ಟೋಣ, ಡೈರಿ ಮಾಡೋಣ. ಅವಾಗ ನೀನ್ ಡೈರಿ ಮಾಲೀಕ ಆಗ್ತೀಯ, ಡೈರಿ ಮಾಲೀಕಿ ಆಗ್ತೀಯ. ಒಂದ್ ಎಮ್ಮೆ ಇಟ್ಕೊಂಡು ಹೋದ್ರೆ ಎಮ್ಮೆ ಕಾಯೋಣ ಆಗ್ತೀಯ. 10 ಕಾಯ್ಬೇಕಲ್ಲ, ಅದಕ್ಕೆ ಶಕ್ತಿ ಬೇಕು. ನೀನೊಬ್ಬನೇ ಅದಕ್ಕೆ ಡೈರಿ ಅಂತಾರ ಅದನ್ನ. ಒಬ್ಬ ಎಮ್ಮೆ ಇಟ್ಕೊಂಡು ಹೋದ್ರೆ ಏನಂತಾರೆ? ಎಮ್ಮೆ ಕಾಯಳು. ನಿನ್ನ ಎಮ್ಮೆ ಕಾಯಳನ್ ಮಾಡಕ್ಕಲ್ಲ ಇಲ್ಲಿ ಕುಂಡ್ರಿಸ್ಕೊಂಡಿರೋದು.
ಧೈರ್ಯ ಮಾಡೋಕೆ ಶಕ್ತಿ ಬರಲಿಲ್ಲ. ನಾಲ್ಕು ಜನಕ್ಕೆ ಉದ್ಯೋಗ ಕೊಡ್ಬೇಕು. ನೀನೇ ಉದ್ಯೋಗ ಹುಡುಕೊಂಡು, ನಾನು ನಿರುದ್ಯೋಗಿ, ನಾನು ನಿರುದ್ಯೋಗಿ ಅಂತ ಆಡ್ತಾರಲ್ಲ ಈಗ ಡಿಗ್ರಿ ಮಾಡ್ಕೊಂಡು ನಾನು ನಿರುದ್ಯೋಗಿ, 3,000 ಕೊಟ್ರೆ 3,000 ಕೊಡ್ತಾವ್ರೆ, 2,500. ನಾನು ಭಿಕ್ಷೆಗಿನ್ನ ಕಡೆ ಅದು ಅದು ಇಸ್ಕೊಂತವ್ರೆ. ಬೇಡ ಅನ್ಬೇಕಾಯ್ತು, ಅವ್ರು ಕೊಡ್ಲಿ, ಅವ್ರು ಓಟಿಗೆ ಕೊಡ್ತಾರೆ, ಓಟ್ ಹಾಕಿ ಅಂತ ಕೊಡ್ತಾರೆ. ಅವ್ರು ಭಿಕ್ಷೆ ಹೋಗ್ರಿ ಇಂಥ ಎಷ್ಟೋ ಉದ್ಯೋಗ ಮಾಡಿ ನಾನು ಒಂದ್ ದಿವ್ಸಕ್ಕೆ 3,000 ದುಡಿತೀನಿ ಅಂತ ಶಕ್ತಿ ಬರ್ಬೇಕಲ್ವಾ? ಎಜುಕೇಶನ್ ಮಾಡ್ಕೊಂಡ್ರೆ ಶಕ್ತಿ ಬರ್ಬೇಕಲ್ವಾ? ನಾಚಿಕೆ ಏಚಿಗೆ ಏನು ಇಲ್ದಲೆ ಕೈ ಒಡ್ತಾ ಇದ್ದಾರೆ. ನೀವು ಹಂಗೆ ಮಾಡ್ಬಿಡಿ, ಅರ್ಥ ಆಯ್ತಾ? ಯಾವಾಗ ಸಾಧ್ಯ ಅದು? ಧೈರ್ಯ ಇದ್ರೆ. ಧೈರ್ಯ ಯಾವ್ದ್ರಿಂದ ಬರುತ್ತೆ? ಬುದ್ಧಿ, ವಿಚಾರ, ಚರ್ಚೆ, ಮಾತುಕತೆ, ದೊಡ್ಡವರ ಜೊತೆ ಮಾತುಕತೆ. ಹಿರಿಯರು ಕೇಳಿಸ್ಕೊಂತ ಇದಾರೆ, ಎಷ್ಟು ಚೆನ್ನಾಗಿ ಕೇಳಿಸ್ಕೊಂತ ಇದಾರೆ ಅಂದ್ರೆ ಸಂತೋಷ ಆಗುತ್ತೆ ಅವರಿಗೆ. ನಾನು ಹೇಳೋದು ಏನೂ ಅಲ್ಲ, ಅವ್ರಿಗೆ ಬೇಕಾದಷ್ಟು, ಅವರು ಪ್ರೊಫೆಸರು, ಅನುಭವಿ, ಅನುಭವವೇ ಬಹಳ ದೊಡ್ಡ ಶಕ್ತಿ. ಅರ್ಥ ಆಯ್ತಾ? ನಿಮ್ಮ ಅಪ್ಪ ಅವ್ವ ಸ್ಕೂಲಿಗೆ ಅಥವಾ ಡಿಗ್ರಿ ಇನ್ನೇನೋ ಮಾಡಿರಬಹುದು, ಈಗಲೂ ಮಾಡಿರ್ತಾರೆ, ಮಾಡಿಲ್ದಲೇ ಇದ್ರು ಅವ್ರು ದೊಡ್ಡವರು. ಓಕೆ, ಯಾವ್ದ್ರಿಂದ ಬರುತ್ತೆ ಧೈರ್ಯ? ಬುದ್ಧಿ ಎಲ್ಲಿಂದ ಬರುತ್ತೆ? ಕೇಳಿಸ್ಕೊಳ್ಳೋದು ಫಸ್ಟ್, ಕೇಳಿಸ್ಕೊಳ್ಳೋದ್ರಿಂದ ಬರುತ್ತೆ. ಮಕ್ಕಳಿಗೆ ಬುದ್ಧಿ ಇರುತ್ತೆ. ಅವ್ರೇನ್ ಸ್ಕೂಲಿಗೆ ಬಂದಿರ್ತಾರ? ಸ್ಕೂಲಿಗೆ ಬಂದಿರ್ತಾರ ಮಕ್ಕಳು? ಪುಟಾಣಿ ಮಕ್ಕಳು ಸ್ಕೂಲಿಗೆ ಬಂದಿರ್ತಾರ? ಅವ್ರಿಗೆ ಬುದ್ಧಿ ಇರಲ್ವಾ? ಎಲ್ಲಿಂದ ಬಂದಿರ್ತಾರ ಬುದ್ಧಿ? ಕನ್ನಡ ಬಂದ್ಬಿಡುತ್ತೆ. 3 ವರ್ಷ ಹೆಣ್ಮಕ್ಳಾದ್ರೆ 2 ವರ್ಷಕ್ಕೆ ಮಾತಾಡೋಕೆ ಶುರು ಮಾಡ್ಬಿಡ್ತಾವ ಅವು. ಹೆಣ್ಮಕ್ಳು ಚುರುಕು, ಬಹಳ ಚುರುಕು ಅವರು, ಶ್ರದ್ಧೆ ಇರುತ್ತೆ ಅವ್ರಿಗೆ ಜಾಸ್ತಿ, ಗೌರವ ಕೊಡ್ಬೇಕು ಅವ್ರಿಗೆ, ವಿಶೇಷವಾಗಿ ಜ್ಞಾನ ಇರ್ಬೇಕು. ಅರ್ಥ ಆಯ್ತಾ? ಗಂಡಸರು ಹೆಂಗೆ ಹಂಗೆ ಇರ್ತಾರೆ, ಹುಷಾರಾಗಿರ್ಬೇಕು ನಾವು. ಅರ್ಥ ಆಯ್ತಾ? ಕೆಟ್ಟದ್ರ ಕಡೆ ಗಮನ ಹರಿಸ್ಕೊಡ್ದು, ಗೌರವದಿಂದ ಇರ್ಬೇಕು. ಅದರಿಂದ ಅವರು ಬೇಗ ಕಲಿತಾರೆ. 2 ವರ್ಷಕ್ಕೆ ಮಾತಾಡ್ತಾರೆ, 3 ವರ್ಷಕ್ಕೆ ನಾವು ಮಾತಾಡ್ತೀವಿ. ಓಕೆ, ಅವ್ರು ಏನ್ ಕೇಳಿಸ್ಕೊಂಡಿರ್ತಾರೆ ಅಷ್ಟೇ ತಾನೆ, ಮಾತಾಡಿರ್ತಾರೆ, ನಾಲಿಗೆ ನುಡಿದಿರ್ತಾರೆ. ಹೆಂಗ್ ಬಂದ್ಬಿಡ್ತಾವ್ರಿ ಕನ್ನಡ? ಸ್ಕೂಲಿಗೆ ಬಂದಿರ್ತಾರ? ಸ್ಕೂಲಿಗೆ ಬಂದಿರ್ತಾರ? ಒಂದ್ ಭಾಷೆ ಬಂದೇ ಬಿಡುತ್ತಲ್ರಿ, ಮಾತಾಡಕ್ ಬಂದೇ ಬಿಡುತ್ತಲ್ಲ ಒಂದ್ ಭಾಷೆ. ಹೆಂಗ್ ಬಂತು? ಶ್ರದ್ಧೆಯಿಂದ ಆಲಿಸ್ತಾರೆ. ಆಲಿಸುವ ಪದ ಯಾರು ಬಳಸಿರೋರು? ವಂಡರ್ಫುಲ್, ಗ್ರೇಟ್. ಆಲಿಸುವಿಕೆ. ಹೆಂಗಿದ್ದೀರಾ ನೀವೆಲ್ಲ? Beautiful, beautiful. ಸುಲಭ ಅಲ್ಲ ಈ ಪದ ಎಲ್ಲ ಬಳಸಕ್ಕೆ. ಕೇಳಿಸ್ಕೊಂಡು ಅಂತಿದ್ದೀನಿ ನಾನು. ಆಲಿಸಿ ಆಲಿಸ್ತವೆ ಹಿಂಗೆ ಹಿಂಗೆ ಆಲಿಸ್ತವ ಮಕ್ಕಳು. ಆಲಿಸಿ ಆಲಿಸಿ ಒಂದು ಭಾಷೆ ಬಂದೇ ಬಿಡುತ್ತೆ. ಈಗ ನಿನಗೊಂದು ಭಾಷೆ ಕೈನಪ್ಪ, ಸ್ಕೂಲಲ್ಲಿ 10 ವರ್ಷ, 15 ವರ್ಷ, 20 ವರ್ಷ ಮಣ್ಣೊತ್ರು ಇನ್ನೊಂದು ಭಾಷೆ ಕಲ್ಸಕ್ಕಾಗಲ್ವಲ್ಲ ನಮ್ಗೆ, ಇಂಗ್ಲೀಷ್ ಕಲ್ಸಕ್ಕಾಗಲ್ವಲ್ಲ ನಮ್ಮ ಕೈಲಿ. ಯಾಕೆ ಅಂತಂದ್ರೆ ವಾತಾವರಣ ಇಲ್ಲಿಲ್ಲ. ವಾತಾವರಣ ಎಲ್ಲಿರುತ್ತೋ, ಯಾವ ಭಾಷೆ ವಾತಾವರಣ ಇರುತ್ತೋ ಆ ಭಾಷೆ ಬೇಗ ಬಂದ್ಬಿಡುತ್ತೆ. ಆದ್ರೆ ಎಫರ್ಟ್ ಹಾಕಿದ್ರೆ ನಿಂಗೆ ಇಂಗ್ಲೀಷು ಬರುತ್ತೆ, ಹಿಂದಿನೂ ಬರುತ್ತೆ. ನೀನ್ ಮನ್ಸು ಮಾಡಬೇಕು, ಬರೀ ಟೀಚರ್ಸ್ ಮನ್ಸು ಮಾಡೋದಲ್ಲ. ಆದ್ರೆ ಟೀಚರ್ಸ್ ಜವಾಬ್ದಾರಿ ಇದೆ, ಅವರು ನಿಮ್ ನಾಲಿಗೆಗೆ ಕೊಡ್ಬೇಕು. ಇಂಗ್ಲೀಷ್ ಕಷ್ಟ ಕಷ್ಟ ಅಂತಾರೆ, ಅದೇ ಮಾಡ್ಬೇಕು. ಜೋರಾಗಿ ಜನಗಣಮನ ಅಧಿನಾಯಕ ಜಯ ಹೇ. ಯಾರಿಗೆ ಬರಲ್ಲ? ಯಾರಿಗೆ ಬರಲ್ಲ? ಕೈ ಎತ್ತಿ. ಹಲೋ, ಯಾರಿಗೆ ಬರಲ್ಲ? ಎಲ್ರಿಗೂ ಬರುತ್ತಾ? ಮತ್ತೆ ಅದ್ ಹೇಳ್ರಪ್ಪ, ಎಲ್ರಿಗೂ ಬರುತ್ತಾ? ಯಾಕೆ ಬರುತ್ತೆ? ಯಾಕೆ ಬರುತ್ತೆ? ಡೈಲಿ ಆಡ್ತೀವಿ. ಅದು ಕನ್ನಡವಾ ಇಂಗ್ಲೀಷಾ? ಜನಗಣಮನ ಕನ್ನಡ ಹೌದಾ? ಬಿಟ ಅಂತಂದ್ರೆ ಒಂದ ಬಂಗಾಳಿ ನೋಡವಳು ಹೇಳ್ತಾವಳೆ, ಬಂಗಾಳಿ ಭಾಷೆ ಕಣಪ್ಪ ಅದು, ಬಂಗಾಳಿ ಹಾಡು ಬರುತ್ತೆ ನಿಮ್ಗೆ. ಇಂಗ್ಲಿಷ್ ಯಾವ ಲೆಕ್ಕ, ಬಂಗಾಳಿ ಭಾಷೆ ಬರುತ್ತೆ ನಿಮ್ಗೆ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಹಂಗ್ ಕಾಣುತ್ತ, ಅದು ಕನ್ನಡ ತರನೇ ಕಾಣುತ್ತೆ ಪಾಪ. ಅದ್ ನಿಮ್ಗೆ ಹೇಳಿರ್ಬೇಕಾಯ್ತು ಟೀಚರ್ಸ್. ಯಾವ್ದದು ಹೇಳಿರ್ತಾರೆ, ಕೇಳಿಸ್ಕೊಂಡ್ರಲ್ಲ, ಅದೇ ಆಲಿಸಿರುವುದಿಲ್ಲ, ಅದೇ ಸಮಸ್ಯೆ. ಓಕೆ ಫೈನ್. ಆದ್ರಿಂದ ನೀನೇನ್ ಮಾಡ್ಬೇಕು? ಮತ್ತೆ ಮತ್ತೆ ನುಡಿಬೇಕು, ಇಂಗ್ಲಿಷ್ನ ಓದ್ಬೇಕು. ತಪ್ಪಾಗ್ಲಿ, ತಪ್ಪು ಮಾಡ್ರಿ, ಮಾತಾಡ್ರಿ ಇಬ್ರು ಮೂರು ಜನ. What I say, what you do, come on. ಪದಗಳಲ್ಲಿ ಮಾತಾಡಿ ಫಸ್ಟ್. ಫಸ್ಟ್ ಪದಗಳಲ್ಲಿ ಮಾತಾಡಿ. Come on, come come, ಏ ಗೋ ಗೋ ಗೋ. ಫಸ್ಟ್ ಏನ್ ಮಾಡ್ಬೇಕು? ನಿನಗೆ ಪರಿಚಯವಿರುವ ಪದಗಳನ್ನ ಬಳಸಿ ಮಾತಾಡ್ಬೇಕು, ನಾಲಿಗೆ ಕೊಡಬೇಕು. ಅದಕ್ಕಿಂತ ಮುಂಚೆಲಿ ಇಂಗ್ಲಿಷ್ನ ಕೇಳಿಸ್ಕೋಬೇಕು. News, English news, radio news, TV news, ಆಮೇಲೆ ಮೊಬೈಲಲ್ಲಿ ಹಾಕಿರೋ ಇಂಗ್ಲಿಷು ಸ್ಪೀಕಿಂಗ್ ಕೋರ್ಸ್ ಇದ್ದಾವೆ ಅದರಲ್ಲಿ, ಅದ್ರ ಮೂಲಕ ಕೇಳಿಸ್ಕೋಬೇಕು. ಏನ್ ಮಾಡ್ಬೇಕು? ಒಂದು ಭಾಷೆ ಬರ್ಬೇಕಾದ್ರೆ ಒಂದು ಮಗು ಹೆಂಗ್ ಭಾಷೆ ಕಲಿಯುತ್ತೆ? ಆಲಿಸುವುದರಿಂದ ಮತ್ತು ತುಟಿ ಚಲನೆಯನ್ನ ನೋಡುವುದರಿಂದ. ತುಟಿ ಅಮ್ಮ ಮಾತಾಡ್ತಿರುತ್ತೆ ಹಿಂಗೆ, ಅದೇ ನೋಡ್ತಿರುತ್ತೆ, ಹೆಂಗ್ ಮಾತಾಡುತ್ತೆ ಹೆಂಗ್ ಮಾತಾಡುತ್ತೆ ಅಮ್ಮ ಅಂತ. ಹೌದಾ? ನೋಡಿ ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಹಿಂಗ್ ನೋಡ್ತಿರುತ್ತೆ ಹಿಂಗ್. ಆ ಲಿಪ್ಪು ಚಲನೆಯನ್ನ ಆಧರಿಸಿ ಭಾಷೆ ಬರುತ್ತೆ. ಕಣ್ಣಲ್ಲಿ ನೋಡುವುದರಿಂದ ಭಾಷೆ ಬರುತ್ತೆ, ಕಿವಿಯಲ್ಲಿ ಕೇಳುವುದರಿಂದ ಬರುತ್ತೆ. ನಾಲಿಗೆಗೆ ರೂಢಿ ಮಾಡಿಸ್ಬೇಕು. ನಾವೇನ್ ಮಾಡಿದೀವಿ, ಕಾನ್ವೆಂಟು ಮತ್ತೊಂದುಗಳಲ್ಲಿ ಮೊದ್ಲಿಂದಲೇ ಇಂಗ್ಲಿಷ್ ಏನ್ ಮಾಡ್ಬಿಡ್ತಾರೆ, ನಾಲಿಗೆಗೆ ಕೊಟ್ಬಿಡ್ತಾರೆ, ನುಡಿಸ್ತಾರೆ, ಜೋರಾಗಿ ಹೇಳಿಸ್ತಾರೆ. ನಾವು ಬಾಯಿ ಬಿಡಲ್ಲ. ಬಿಡ್ತೀರಾ ಬಾಯ? ಇನ್ಮೇಲೆ ಬಿಡ್ತೀರಾ? ಜೋರಾಗಿ ಓದ್ಕೊಂತೀರಾ ಇಂಗ್ಲಿಷ್ನ? ಹೇಳ್ಬೇಕು ಜೋರಾಗಿ. ಜೋರ್ ಬಾಯಲ್ಲಿ ಓದ್ಕೊಂತೀರಾ? ನುಡಿತೀರಾ?
ದಿನಾಲೂ ಮಾಡ್ಬೇಕಾ ಕೆಲಸ, ಡೈಲಿ ಡೈಲಿ. ಆಗ ನೋಡೋಣ, ನಿನಗೆ ಇನ್ನೊಂದು ಲೋಕ ಸಿಕ್ಕಿಬಿಡುತ್ತೆ. ನಿನಗೆ ಎಲ್ಲಿ ಬೇಕಾದ್ರೂ ಈ ದೇಶದಲ್ಲೆಲ್ಲ, ಈ ಜಗತ್ತಲ್ಲಿ ಎಲ್ಲಿ ಬೇಕಾದ್ರೂ ನೀನು ಕೆಲಸ ಮಾಡಕ್ ಹೋಗ್ಬೋದು. ವೀಸಾ ಪಾಸ್ಪೋರ್ಟ್ ಮಾಡ್ಕೊಂಡು ನಿನಗೆ ಹಿಂದಿ ಬಂದ್ರೆ, ಇಂಗ್ಲಿಷ್ ಬಂದ್ರೆ ನೀನು ಎಲ್ಲಿ ಬೇಕಾದ್ರೂ ಭಾಷೆ. ನೀನು ಒಬ್ಬಲ್ವನಪ್ಪ, ಇವನೊಬ್ಬ, ಇವನು ಒಬ್ಬಲ್ವಾ? ಎದ್ದೇಳು ಮ್ಯಾಕೆ. ಎದ್ದೇಳು. ಇವನು ಒಬ್ಬ. ಏ, ಸ್ವಲ್ಪ ಜರ್ಕ ಆ ಕಡೆಗೆ. ಇವನು ಮೂಲೆಯಲ್ಲಿ ಕೂತು ನೋಡ್ಕೋಬೇಕು ಅಕ್ಕಪಕ್ಕದಲ್ಲಿ. ಲೋ, ಕೂತ್ಕೊಳ್ಳ, ಸ್ವಲ್ಪ ನೋಡ್ಕೋಬೇಕು ಅಕ್ಕಪಕ್ಕ ಉದುರ್ತಾ ಹೋದಾರ ಕೇಳಿಕೆ ಹೆಂಗೆ ಅಂತೇಳಿ. ಹಾ, ಬಿಡು ಸಾಕು. ಹಾ, ಇದೇ ಕಣ್ರೋ ಎಜುಕೇಶನ್ ಅಂದ್ರೆ ಇದೇ ಕಣ್ರಪ್ಪ. ಪ್ರೀತಿ ಕೇಳಿದ್ರೆ, ಏ ತಡಿಯ, ಏನ್ ಗೊತ್ತನೋ ಪ್ರೀತಿ ಕಂಡ್ರೆ, ಸಹನೆ, ಪ್ರೀತಿ, ದುಡಿಮೆ, ಇವನ್ನೆಲ್ಲ ಕಲಿಸ್ಬೇಕು ಎಜುಕೇಶನ್. ಓಕೆ, ಎಲ್ಲಿದ್ದೆ ನಾನು? ಏನ್ ಮಾಡ್ತಿದ್ದೆ? ಇವನು ಒಬ್ಬ, ಇವನು ಇಂಗ್ಲಿಷ್ ಕಲ್ತ್ಕೊಂಡ್ರೆ ಇಬ್ರು. ನಿನ್ನ ಹೆಸರೇನ? ಕನ್ನಡ ಲೋಕೇಶು, ಇಂಗ್ಲಿಷ್ ಲೋಕೇಶು, ಸಂಸ್ಕೃತ ಇದು ಕಲ್ತ್ಕೊಂಡು ಹಿಂದಿ ಕಲ್ತ್ಕೊಂಡ್ರೆ ಹಿಂದಿ ಲೋಕೇಶ್. ಹೆಂಗೈತೆ ಮಜಾ? ಆ ಇವನಿಗೆ ಪೇಂಟಿಂಗ್ ಮಾಡಕ್ ಬರುತ್ತಾ? ಬರುತ್ತೆ ಅಂತ ತಿಳ್ಕ. ಪೇಂಟಿಂಗ್ ಲೋಕೇಶ. ಹಾಡು ಹೇಳಕ್ ಬರುತ್ತಾ ಇವನಿಗೆ? ಹಾಡು ಹೊಡೆದು ಹೊಡೆದು ಯಾಕೆ ಒಂದು ಸಣ್ಣದು ಮಾಡೋಣ, ಮೊದಲೇ ಸಣ್ಣದವನೇ. ಹಾಡುಗಾರ ಲೋಕೇಶ್. ಆಕ್ಟಿಂಗ್ ಮಾಡ್ತಾನ? ಆಕ್ಟರ್ ಲೋಕೇಶ. ಕಬಡ್ಡಿ, ವಾಲಿಬಾಲು, ಮತ್ತೊಂದು ಬೇರೆ ಬೇರೆ ಯಾವ್ದೋ ಚೆಸ್ ಆಟ ಆಡ್ತಾನ? ಯಾವ್ದಾರ ಒಂದು ಆಟ ಚೆನ್ನಾಗ್ ಬರುತ್ತಾ? ಎಷ್ಟು ಜನ ಆಯ್ತು? 6 ಜನ ಶಕ್ತಿ ಬಂತು. 6 ಜನ ಶಕ್ತಿ ಬಂತಣ್ಣ. ಸುಮ್ ಸುಮ್ಮನೆ ಹಾಡು ಹೇಳೋದಲ್ಲ. ಕೃಷಿ ಮಾಡಕ್ ಬರುತ್ತಾ? ಕೃಷಿಕ್ ಲೋಕೇಶ್. ನಿನ್ನ ಹೆಸರೇನು? ಜೀವಿತಕ್ಕೂ ಇದೇ ಅನ್ವಯ ಆಗುತ್ತೆ, ಮಾಡ್ಕೊಳ್ಳಿ. ರಂಗೋಲಿ ಬಿಡಕ್ ಬರುತ್ತಾ? ರಂಗೋಲಿ. ಪೇಂಟಿಂಗ್ ಮಾಡಕ್ ಬರುತ್ತಾ? ಪೇಂಟಿಂಗ್ ಜೀವಿತ. ಇಂಗ್ಲಿಷ್ ಬರುತ್ತಾ? ಕನ್ನಡ ಬರುತ್ತಾ? ಸಂಸ್ಕೃತ ಬರುತ್ತಾ? ಬ್ಯೂಟಿ. ಎಲ್ರಿಗೂ ಇದೇ ಅನ್ವಯ ಮಾಡ್ಕೊಂಡೋಗಿ you will get strong personality. ಶಕ್ತಿ ಬರುತ್ತೆ ನಿಮಗೆ, ಶಕ್ತಿ. ಆಮೇಲೆ ಇಲ್ಲಿಗೆ ಬುದ್ಧಿ, ಇಲ್ಲಿಗೆ ಇದು ಕೊಡ್ಬೇಕು. ದೇಹಕ್ಕೆ ಹೆಂಗ್ ಕೊಡ್ಬೇಕು? ಒಳ್ಳೆ ಗಾಳಿ, ಒಳ್ಳೆ ನೀರು, ಚೆನ್ನಾಗಿ ನೀರು ಕುಡಿಬೇಕು, ಉಸಿರಾಡ್ಬೇಕು ಸರಿಯಾಗಿ, ಸರಿಯಾಗಿ ಕೂತ್ಕೋಬೇಕು. ಕರೆಕ್ಟಾಗಿ ಕೂತ್ಕೊಳ್ಳಿ. ಸೊಂಟ ಹಂಗೆ ಆಗ್ಬಿಡುತ್ತೆ, ಅಜ್ಜಿದಿರ ಆಗ್ಬಿಡ್ತೀರಾ, ಅಜ್ಜಿದಿರ ಆಗ್ಬಿಡ್ತೀರಾ. ಕೊನೆ ವರ್ಷೊತ್ತಿಗೆ, ಮಾಸ್ಟರ್ ಡಿಗ್ರಿ ಮುಗಿಸೋ ಅಷ್ಟೊತ್ತಿಗೆ ಅಜ್ಜ. ನಿನ್ನ ಹೆಸರೇನ? ನಿನ್ನ ಹೆಸರೇನ? ನಿನ್ನ ಹೆಸರೇನ? ಚೇತನ್ ಅಜ್ಜ ಅಂತಾರೆ. ಚೇತನ್ ಅಜ್ಜ ಮಾಸ್ಟರ್ ಡಿಗ್ರಿ ಮುಗಿಸೋ ಅಷ್ಟೊತ್ತಿಗೆ ಅಜ್ಜ ಏನಜ್ಜ ಚೇತನ್ ಅಜ್ಜ ಅನ್ಬೇಕಾಗುತ್ತೆ ನಾವು. ಸರಿಯಾಗಿ ಕೂತ್ಕೋಬೇಕು ಒಂದು. ಎರಡನೇದು ಸರಿಯಾಗಿ ಉಸಿರಾಡ್ಬೇಕು. ಕೆಲವರು ಹೋಗಿ ಹತ್ರ.
ನೋಡಿದ್ರೆ ಸತ್ತೋಗಿರೋ ಇದ್ದವರು ಅಂತ ಗೊತ್ತೇ ಆಗಲ್ಲ, ಹಂಗಿರ್ತಾರೆ. ಸರಿಯಾಗಿ ಉಸಿರಾಟ ಮಾಡಬೇಕು. ಆಮೇಲೆ ನೀರು ಕುಡಿಬೇಕು ಚೆನ್ನಾಗಿ. ಮಳೆ ನೀರು ಹಿಡಿದು ಮಳೆಗಾಲದಲ್ಲಾದ್ರೂ ಮಳೆ ನೀರು ಕುಡೀರಿ ಅಂತ ಒಂದು ಹಾಡು ಬರ್ದಿದ್ದೀನಿ, ಅದೇ ಹೇಳ್ಕೊಡ್ತೀನಿ ಈಗ. ಓಕೆ, ಏನಂತ ಹೇಳ್ತಿದ್ದೆ ನಾನೀಗ? ಮಳೆಗಾಲದಲ್ಲಿ ನೀರು ಕುಡಿಯೋದು ಬೇರೆ, ಈಗ ನೀರು ಚೆನ್ನಾಗಿ ಕುಡಿಬೇಕು. ಓಕೆ, ನೀವೇನ್ ಮಾಡ್ತೀರಿ ಹೆಣ್ಮಕ್ಳು? ಇಲ್ಲ ನಾನು ನೀರು ಕಡಿಮೆ ಕುಡಿತೀನಿ. ಮಂತ ಅಲ್ಲಿ ಯೂರಿನಲ್ಸ್ ಎಲ್ಲಿ? ಮನೆಯಲ್ಲಿ. ತಿರ್ಗಾ ಹೋಗಿ ಅಲ್ಲಿ ಯೂರಿನಲ್ಸ್, ಇಲ್ಲಿ ಇಲ್ಲಿ ನಿಮ್ ಇರ್ಬೋದು, ಚೆನ್ನಾಗಿರ್ಬೋದು, ನೀಟಾಗಿದ್ಯಾ ಯೂರಿನಲ್ಸ್? ಚೆನ್ನಾಗಿದ್ಯಾ ಮಾಸ್ಟ್ರೇ? ರೀಸಸ್ ರೂಮ್ ಚೆನ್ನಾಗಿದ್ಯಾ? ಟಾಯ್ಲೆಟ್ ಎಲ್ಲ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಟಾಯ್ಲೆಟ್? ಚೆನ್ನಾಗಿಲ್ಲ ಅಂದ್ರೆ ಹೇಳಿ, ನಾವು BO ಹೇಳಿ ಇವ್ರಿಗೆ ಕಂಪ್ಲೇಂಟ್ ಮಾಡಿಸ್ತೀನಿ. ಚೆನ್ನಾಗಿದ್ಯಾ? ಫೈನ್ ಫೈನ್, ನಾವು ಅದಕ್ಕೆ ಬಂದಿರೋದು. ಇರ್ಲಿ, ಚೆನ್ನಾಗಿ ಇಟ್ಕೊಳ್ಳಿ ಅಷ್ಟೇ, ಇಟ್ಕೊಂತೀರಾ ತೀರಾ ಏನಂತ. ಓಕೆ, ನೀರು ಚೆನ್ನಾಗಿ ಕುಡಿಬೇಕು. ಓಕೆ, ಊಟ ಚೆನ್ನಾಗಿ ಮಾಡಬೇಕು. ಊಟ ಅದನ್ನ ಬಿಡಿ ಸರ್, ಚೆನ್ನಾಗಿ ಹೊಡಿತೀವಿ ಅಂತೀರಾ, ಬಿಡಿ ಸರ್. ಊಟ ತರಕಾರಿ ಕೆಲವ್ರು ಏನ್ ಮಾಡ್ತಾರೆ, ಆದಿಕ್ತಾರೆ ತರಕಾರಿ. ತರಕಾರಿ ಏನ್ ಮಾಡ್ತಾರೆ, ಈ ಕಡೆ ಪಕ್ಕದಲ್ಲಿ ಯಾರಾದ್ರೂ ಎಮ್ಮೆ ದನವ ಬರ್ಲಿ ಚೆನ್ನಾಗ್ಲಿ, ಅದು ಒಳ್ಳೆ ಹಾಲು ಕೊಡ್ಲಿ ಅಂತೇಳಿ ತೆಗ್ದಿಕ್ತಾರೆ. ತೆಗ್ದಿಡಬಾರ್ದು. ಕಾಳು, ತರಕಾರಿ, ನಮ್ಮಲ್ಲೇ ಸಿಗ್ತಕ್ಕಂಥ ಹಣ್ಣು, ಹಂಪ್ಲು, ಸೊಪ್ಪು, ತರಕಾರಿ ಚೆನ್ನಾಗಿ ತಿನ್ಬೇಕು. ನಾವೇ ಬೆಳಿಬೇಕು ಅಣ್ಣ, ನಾವೇ ಬೆಳಿಬೇಕು. ಒಂದ್ ಎರಡು ಬದ್ನೆ ಗಿಡ ಹಾಕಿದ್ರೆ ನಿರಂತರವಾಗಿ ಬದನೆಕಾಯಿ ಕೊಡ್ತಿರ್ತದೆ. ಮರಬದ್ನೆ ಅಂತ ಒಂದು ಬೀಜ ಇರುತ್ತೆ, ಮರಬದ್ನೆ ಹುಡುಕ್ರಿ, ಮರಬದ್ನೆ. ಒಳ್ಳೆ ಮುಂಗಾರಲ್ಲಿ ಒಂದು ಗುಂಡಿ ತೆಗೆದು ಚೆನ್ನಾಗಿ ಗೊಬ್ಬರ ಎಲ್ಲ ಹಾಕಿ ಮುಚ್ಬಿಟ್ಟು ಒಂದು ಸಸಿ ಮಾಡಿ ಮೊದಲೇ ಮಾಡ್ಕೊಂಡು ಒಂದು ಇಷ್ಟ ಹತ್ರ ಸಸಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹಾಕಿ ಫಸ್ಟ್ ಕ್ಲಾಸ್. ಟೊಮೊಟೊ ಹಿತ್ಲವ್ರೆ, ನಾನೊಂದು ಹಿತ್ಲವ್ರೆ ಹಾಕಿದ್ದೀನಿ ತೋಟದಲ್ಲಿ. ಹಿತ್ಲವ್ರೆ ಚೆನ್ನಾಗಿ ಒಂದು ಗುಂಡಿ ತೆಗ್ದೆ, ಕೇಳಿ, ಗುಂಡಿ ತೆಗ್ದೆ, ಕುರಿ ಗೊಬ್ಬರ ಕೋಳಿ ಗೊಬ್ಬರ ಒಂದಿಷ್ಟು ಸಿಕ್ತು, ಒಂದು ಒಳ್ಳೆ ಮಣ್ಣು ನೀಟಾಗಿ ಹಾಕ್ಬಿಟ್ಟು ನೀರು ಬಿಟ್ಟೆ. ಬೀಜ ಎರಡೇ ಎರಡು ಬೀಜ, ನಾನು ಜಾಸ್ತಿ ಹಾಕಿಲ್ಲ, ಎರಡೇ ಬೀಜ. ಅದು ಗೆಣ್ಣವ್ರೆ, ಗ್ರೀನ್ ಗೆಣ್ಣವ್ರೆ. ಇವತ್ತು ಆ ಫೋಟೋ ಇದ್ದು ನಾನು ತೋರಿಸಿದ್ದೆ ಮೊಬೈಲಲ್ಲಿ, ಫೋಟೋ ತೆಗಿಲಿಲ್ಲ, ಮರ್ತು ಬಂದ್ಬಿಟ್ಟೆ. ಗೊಂಚ್ ಗೊಂಚ್ಲು ಗೊಂಚ್ ಗೊಂಚ್ಲು ಹೂವು ಸುಮ್ಮನೆ ಕಾಯಿ ಕೊಡ್ತಾ ಇರುತ್ತೆ. ಅದು ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಫಸ್ಟ್ ಕ್ಲಾಸ್ ಆರ್ಗ್ಯಾನಿಕ್. ಈಗೆಲ್ಲ ಎಲ್ಲದಕ್ಕೂ ಗೊಬ್ಬರ ಹಾಕ್ತಾರೆ. ಸರಿ ಕೂತ್ಕೊಳ್ಳಪ್ಪ, ಸರಿ ಕೂತ್ಕೊಳ್ಳ. ಯಾಕೆ ಒಬ್ರಿಗೊಬ್ರು ಇದು ಮಾಡಬಾರ್ದು? ಹಿಡ್ಕೊಂಡು ಕೂತ್ಕೊಳಕ್ ಇದೇನು ನಿಮ್ಮ ಅಜ್ಜಿನ ಅವನು? ಹಾ, ಅದೇ ನೋಡಿ, ಇದನ್ನ ಹೇಳ್ಕೊಡಕ್ಕಾಗಲ್ಲ, ಎಲ್ಲದೂ ಹೇಳ್ಕೊಡಕ್ಕಾಗಲ್ಲ. ನೀನೇ ಯೋಚನೆ ಮಾಡ್ಬೇಕು, ಹೆಂಗಿರ್ಬೇಕು ಅಂತ ಯೋಚನೆ ಮಾಡ್ಬೇಕು. ಯೋಚನೆ ಮಾಡೋದ್ ಕಲ್ತ್ಕೊಳ್ಳಿ. ಏನ್ ಕಲ್ತ್ಕೊಂತೀರಾ? ಚಿಂತನೆ ಮಾಡೋದ್ ಕಲ್ತ್ಕೊಳ್ಳಿ, ಚಿಂತೆ ಮಾಡೋದ್ ಕಲ್ತ್ಕೊಬಿಡಿ. ಹೇಳಿ, ಚಿಂತನೆ ಮಾಡೋದ್ ಕಲ್ತ್ಕೋಬೇಕು. ಹೇಳಿ, ಚಿಂತೆ ಮಾಡೋದಲ್ಲ. ಚಿಂತೆ ಮಾಡಿದ್ರೆ ಪರಿಹಾರ, ಸಮಸ್ಯೆ ಪರಿಹಾರ ಆಗಲ್ಲ.
ಹಿಡಿ ಕೈ, ನೀನು ಹೇಳಿಲ್ಲ. ಹಿಡಿ ಕೈ, ಕೈ ಹಿಡಿ, ಕೈ ಹಿಡಿ. ನೀನು ಹೇಳಿಲ್ಲ. ಚಿಂತೆ ಮಾಡಿದ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಹೇಳಿ, ಸಮಸ್ಯೆ ಆಕ್ಟಿಂಗ್ ಮಾಡು. ಸಮಸ್ಯೆ ಪರಿಹಾರ ಆಗಲ್ಲ ಹೇಳಿ. ಓಕೆ, ಆಕ್ಟಿಂಗ್ ಮಾಡಿ, ಕೈ ಮುರ್ಕೊಂಡು ಹೋಗುತ್ತಾ? ಹೇಳಿ, ಸಮಸ್ಯೆ ಪರಿಹಾರ ಆಗಲ್ಲ ಹೇಳಿ. ಪರಿಹಾರ ಆಗೋದು ಆ ಸಮಸ್ಯೆನ ಅರ್ಥ ಮಾಡ್ಕೊಂಡ್ರೆ ಸಮಸ್ಯೆ ಪರಿಹಾರ ಆಗುತ್ತೆ. ಚರ್ಚೆ ಮಾಡಬೇಕು, ಆನಂತರ ಓದ್ಬೇಕು, ಅದಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನ ಅಧ್ಯಯನ ಮಾಡಬೇಕು. ಆಗ ಎಂತ ಸಮಸ್ಯೆ ಆದ್ರೂ ಪರಿಹಾರ ಆಗುತ್ತೆ. ಇದು ನಾನು ಯಾಕೆ ನಿಮ್ಮ ಕೈಲಿ ಹೇಳಿಸ್ತೀನಿ ಅಂದ್ರೆ, ನಮಗೆ ನಾವು ಹೇಳ್ಕೋಬೇಕು. ನಾನು ಹೇಳಿದ್ರೆ ನೀನ್ ಕೇಳಲ್ಲ, ನಾನು ಹೇಳಿದ್ರೆ ನೀನ್ ಕೇಳಲ್ಲ, ನಿನಗೆ ನೀನೇ ಹೇಳ್ಕೊಂಡ್ರೆ. ಅದಕ್ಕೆ ಪಾಠ ಎಷ್ಟು ಮಾಡಿರುವ ಕೊನೆ ವರ್ಷಕ್ಕೆ ಪ್ಲಾಸ್ಟಿಕ್ ಕವರ್ ಎಲ್ಲಿದ್ರಲ್ಲೇ ಎಸಿತೀರಾ, ಬಾಳೆಹಣ್ಣಿನ ಸಿಪ್ಪೆ ಇದರಲ್ಲಿ ಬಸ್ಸಲ್ಲಿ ತಿಂದ್ಬಿಟ್ಟು ಹಿಂಗೆ ಎಸಿತೀರಾ, ಅದು ಹೋಗಿ ಇವ್ನು ಟೋಪಿ ತರ ಇದರಲ್ಲಿ ಕುತ್ಕೊಂಡು ಬಾಳೆಹಣ್ಣಾರ ಎಸ್ತ್ರೆ ಅವನು ಹಾಕೊಂತಾನೆ ತಿಂತಾನೆ. ನೀವೇನ್ ಎಸಿತೀರಾ? ಈಚೆ ಕಡೆ ಮೇಲೆ ಎಸೆಯಂಗಿಲ್ಲ. ಎಲ್ಲರೂ ಕಾಮನ್ ಸೆನ್ಸ್ ಅದು, ಎಲ್ಲ ಹೇಳಕ್ಕಾಗಲ್ಲ. ಯೋಚನೆ ಮಾಡಿ. ನಾನು ಬಂದದ್ದು ಸಾಕಾಗ್ಬೇಕು, ಹೆಂಗೆ ಹಂಗೆ ವರ್ತಿಸ್ಬೇಡಿ. ಒಂದು ಸಣ್ಣ ಯಾವ್ದ್ರದ್ದು ಕವರ್, ಯಾವುದು ಚಾಕ್ಲೇಟ್ ಕವರ್ ಆದ್ರೂ ತಿಂದ್ಬಿಟ್ಟು, ಚಾಕ್ಲೇಟ್ ಎಷ್ಟು ಚೆನ್ನಾಗಿ ಇಟ್ಕೊಂಡಿರುತ್ತೆ ನೀನು ತಿನ್ನೋ ತನಕ ಅದು ಕವರ್. ಆ ಕವರ್ ತಪ್ಪ? ಕವರ್ ಏನ್ ತಪ್ಪು ಮಾಡಿದೆ? ಬೀದಿಗೆ ಎಸೆಯಕದ್ನ ಜೋಬಳಗೆ ಇಟ್ಕ ಅಥವಾ ಯಾವ್ದಾದ್ರು ಬ್ಯಾಗಲ್ಲಿ ಇಟ್ಕ, ಆಮೇಲೆ ಡಸ್ಟ್ ಬಿನ್ಗೆ ಹಾಕು. ಎಲ್ಲಿ ಡಸ್ಟ್ ಬಿನ್ ಸಿಗುತ್ತೋ ಅಲ್ಲಿ ಹಾಕು. ಅದಲ್ವಾ ನಾವು ಮಾಡ್ಬೇಕಾದ್ರೆ ಬದುಕು? ನಮ್ಮ ಮನೆ ಅಚ್ಚುಕಟ್ಟಾಗಿ ಇಟ್ಕೊಂಡಿರ್ತೀವಿ, ನಮ್ಮ ಮನೆ ಬೀದಿ, ಮನೆ ಮುಂದೆ ಬೀದಿ ಚೆನ್ನಾಗಿರಲ್ಲ, ಚೆನ್ನಾಗಿರ್ಬೇಕು. ನೀವೆಲ್ಲ ಅದನ್ನ ಕಲ್ತ್ಕೋಬೇಕು. ಲೀಡರ್ಶಿಪ್ ಅಂದ್ರೆ ಅದು ಕಣೋ, ಕೆಲಸ ಮಾಡೋದು ಲೀಡರ್ಶಿಪ್, ಹೆಚ್ಚಿಗೆ ಕೆಲಸ ಮಾಡೋದು ಲೀಡರ್ಶಿಪ್. ಲೀಡರ್ಶಿಪ್ ಅಂತಂದ್ರೆ ಹಿಂಗ್ ನಿಂತ್ಕೊಂಡು ಹಿಂಗ್ ಹೋಗೋದಲ್ಲ, ಹಿಂಗೆ ನಾಯಿ ಮಾಡೋ ಮಾಡೋ ಅನ್ನೋದಲ್ಲ. ನಾನೇ ಸ್ವತಃ ಕ್ರಿಯೆಯಲ್ಲಿ ತೊಡಗಬೇಕು, ಜನರನ್ನು ಸೇರಿಸಬೇಕು, ಮಾಡಬೇಕು. ಫೈನ್. ನಿಮ್ದು ಎಷ್ಟನೇ ಕ್ಲಾಸ್? SLCನಾ? SLC. Fine. ನೋಡ ಹೆಂಗೆ ಹೇಳಿದೆ, ಶಾಸ್ತ್ರ ಹೇಳ್ದಂಗೆ ಬಿಗಿಯಾಗಿ ಹೇಳಿದಲ್ವಾ ಇವರೆಲ್ಲ ಅದೇ. ಬನ್ನಿ ಬನ್ನಿ.